ನೋಡು ಕಾಸು. ಯಾರಪ್ಪ ನೀವು? ಹಾ, ಯಾರು ನೀವು? ಆಗ ನೋಡು, ಹೆಂಗ್ ಓಡೋಗ್ತಾರೆ ನೋಡು. ಅವ್ರು ಯಾರು ಕೇಳಿ. ಇವ್ರು ಯಾರಪ್ಪ? ನೀವ್ ಯಾರಪ್ಪ? ಹಾ, ನೀವು ಒಳಗಡೆ ಬರೋದು ಕಾನೂನು ಇದೆಯಾ? ನಿಮ್ಗೇನ್ ಗೊತ್ತಾಗಲ್ಲನ್ರಿ ಅಧಿಕಾರಿಗಳಿಗೆ? ಹಾ, ನೀವೆಲ್ಲ ಇದಕ್ಕೆ ಅಡ್ಜಸ್ಟ್ಮೆಂಟ್ಗಳ? ಏನಕ್ಕೆ ಹಿಂಗ್ ತಿನ್ನೋದು ಹಿಂಗ್ ತಿಂತೀರಾ? ಅಪ್ಲಿಕೇಶನ್ ಆಚೆ ಇಲ್ಲ ತೋರಿಸ್ತೀರಾ? ಏನ್ ಕೊಟ್ಟಿರೋದು ನಿಮ್ಗೆ ಇಲ್ಲಿ ಕ್ಯಾಬಿನು? ಕ್ಯಾಬಿನ್ ಏನ್ ಕೊಟ್ಟಿದ್ದಾರೆ? ಹಾ, ಎಲ್ಲಾರು ಯಾವ ಕಡೆ ಬೇಕಾದ್ರೆ ಬರ್ಬೋದಾ? ಮೇಡಮ್ ಅವ್ರೆ, ಏನಿದು? ಯಾರು ಬೇಕಾದ್ರೂ ಒಳಗಡೆ ಸೇರಿಸ್ತಾ ಇದ್ರೆ ಏನಿದು? ಯಾವ ಮಟ್ಟಕ್ಕೆ ಹೋಗಿದೆ? ಏ, ಲೈವ್ ಮಾಡ್ರಪ್ಪ, ಅಲ್ಲಿಂದ ಲೈವ್ ಮಾಡ್ಕೊಂಬರ್ರಪ್ಪ. ಈ ಮೇಡಮ್ ಅಂತೂ ಹೇಳಿ ಹೇಳಿ ಸಾಕಾಗಿದೆ. ಲೈವ್ ಮಾಡ್ಕೊಂಬರ್ರಿ, ಲೈವ್ ತಗೊಂಬರ್ರಿ. ಯಾರು ಬೇಕಾದ್ರೂ ಓಡ್ತಾರೆ, ಒಬ್ರು ಐಡೆಂಟಿ ಕಾರ್ಡ್ಗಳಾಕಲ್ಲ, ಏನೂ ಇಲ್ಲ. ಇನ್ನೇನು ಜವಾಬ್ದಾರಿ ಇಲ್ಲಿ ಯಜಮಾನ್ರು ಬೇಕು. ಈ ಅಮ್ಮ ಎರಡ್ ಮೂರು ಸತಿ ಸಿಕ್ಕಾಕೊಂಡ್ರು ಈ ಅಮ್ಮ ಇಲ್ಲಿ ಇಲ್ಲೇ ಕೂರಿಸ್ತಾರೆ. ಸ್ವಲ್ಪ ಅಲ್ಲಿ ಹೋಗಿ DR ಕೇಳ್ತಾರೆ, DR ಕೇಳಲ್ಲ. ಎತ್ಕೊಬರ್ರಪ್ಪ ಆಚೆ ಅಂತ ಲೈವ್. ನಾನು ವಿಡಿಯೋ ಮಾಡಿದ್ದೀನಿ, ಲೈವ್ ಎತ್ಕೊಬರ್ರಿ ಆಚೆ ಅಂತ. ಆ ವಿಡಿಯೋನ ಹಾಕೋಣ. ತಗೊಬರ್ರಪ್ಪ ಆಚೆ, ನಾನು ಮಾತಾಡ್ತೀನಿ, ತಗೊಬರ್ರಿ. ಹೋಗ್ ಹೋಗ್ ಹೋಗು, ತಗೊಂಬ. ನೋಡು ಕಾಸು. ಯಾರಪ್ಪ ನೀವು? ಹಾ, ಯಾರು ನೀವು? ಆಗ ನೋಡು, ಹೆಂಗ್ ಓಡೋಗ್ತಾರೆ ನೋಡು. ಅವ್ರು ಯಾರು ಕೇಳಿ. ಇವ್ರು ಯಾರಪ್ಪ? ನೀವ್ ಯಾರಪ್ಪ? ಹಾ, ನೀವು ಒಳಗಡೆ ಬರೋದು ಕಾನೂನು ಇದೆಯಾ? ನಿಮ್ಗೇನ್ ಗೊತ್ತಾಗಲ್ಲನ್ರಿ ಅಧಿಕಾರಿಗಳಿಗೆ? ಹಾ, ನೀವೆಲ್ಲ ಇದಕ್ಕೆ ಅಡ್ಜಸ್ಟ್ಮೆಂಟ್ಗಳ? ಏನಕ್ಕೆ ಹಿಂಗ್ ತಿನ್ನೋದು ಹಿಂಗ್ ತಿಂತೀರಾ? ಅಪ್ಲಿಕೇಶನ್ ಆಚೆ ಇಲ್ಲ ತೋರಿಸ್ತೀರಾ? ಏನ್ ಕೊಟ್ಟಿರೋದು ನಿಮ್ಗೆ ಇಲ್ಲಿ ಕ್ಯಾಬಿನು? ಕ್ಯಾಬಿನ್ ಏನ್ ಕೊಟ್ಟಿದ್ದಾರೆ? ಹಾ, ಎಲ್ಲಾರು ಯಾವ ಕಡೆ ಬೇಕಾದ್ರೆ ಬರ್ಬೋದಾ? ಮೇಡಮ್ ಅವ್ರೆ, ಏನಿದು? ಯಾರು ಬೇಕಾದ್ರೂ ಒಳಗಡೆ ಸೇರಿಸ್ತಾ ಇದ್ರೆ ಏನಿದು? ಯಾವ ಮಟ್ಟಕ್ಕೆ ಹೋಗಿದೆ? ಏ, ಲೈವ್ ಮಾಡ್ರಪ್ಪ, ಅಲ್ಲಿಂದ ಲೈವ್ ಮಾಡ್ಕೊಂಬರ್ರಪ್ಪ. ಈ ಮೇಡಮ್ ಅಂತೂ ಹೇಳಿ ಹೇಳಿ ಸಾಕಾಗಿದೆ. ಲೈವ್ ಮಾಡ್ಕೊಂಬರ್ರಿ, ಲೈವ್ ತಗೊಂಬರ್ರಿ. ಯಾರು ಬೇಕಾದ್ರೂ ಓಡ್ತಾರೆ, ಒಬ್ರು ಐಡೆಂಟಿ ಕಾರ್ಡ್ಗಳಾಕಲ್ಲ, ಏನೂ ಇಲ್ಲ. ಇನ್ನೇನು ಜವಾಬ್ದಾರಿ ಇಲ್ಲಿ ಯಜಮಾನ್ರು ಬೇಕು. ಈ ಅಮ್ಮ ಎರಡ್ ಮೂರು ಸತಿ ಸಿಕ್ಕಾಕೊಂಡ್ರು ಈ ಅಮ್ಮ ಇಲ್ಲಿ ಇಲ್ಲೇ ಕೂರಿಸ್ತಾರೆ. ಸ್ವಲ್ಪ ಅಲ್ಲಿ ಹೋಗಿ DR ಕೇಳ್ತಾರೆ, DR ಕೇಳಲ್ಲ. ಎತ್ಕೊಬರ್ರಪ್ಪ ಆಚೆ ಅಂತ ಲೈವ್. ನಾನು ವಿಡಿಯೋ ಮಾಡಿದ್ದೀನಿ, ಲೈವ್ ಎತ್ಕೊಬರ್ರಿ ಆಚೆ ಅಂತ. ಆ ವಿಡಿಯೋನ ಹಾಕೋಣ. ತಗೊಬರ್ರಪ್ಪ ಆಚೆ, ನಾನು ಮಾತಾಡ್ತೀನಿ, ತಗೊಬರ್ರಿ. ಹೋಗ್ ಹೋಗ್ ಹೋಗು, ತಗೊಂಬ. ನೋಡು ಕಾಸು. ಯಾರಪ್ಪ ನೀವು? ಹಾ, ಯಾರು ನೀವು? ಆಗ ನೋಡು, ಹೆಂಗ್ ಓಡೋಗ್ತಾರೆ ನೋಡು. ಅವ್ರು ಯಾರು ಕೇಳಿ. ಇವ್ರು ಯಾರಪ್ಪ? ನೀವ್ ಯಾರಪ್ಪ? ಹಾ, ನೀವು ಒಳಗಡೆ ಬರೋದು ಕಾನೂನು ಇದೆಯಾ? ನಿಮ್ಗೇನ್ ಗೊತ್ತಾಗಲ್ಲನ್ರಿ ಅಧಿಕಾರಿಗಳಿಗೆ? ಹಾ, ನೀವೆಲ್ಲ ಇದಕ್ಕೆ ಅಡ್ಜಸ್ಟ್ಮೆಂಟ್ಗಳ? ಏನಕ್ಕೆ ಹಿಂಗ್ ತಿನ್ನೋದು ಹಿಂಗ್ ತಿಂತೀರಾ? ಅಪ್ಲಿಕೇಶನ್ ಆಚೆ ಇಲ್ಲ ತೋರಿಸ್ತೀರಾ? ಏನ್ ಕೊಟ್ಟಿರೋದು ನಿಮ್ಗೆ ಇಲ್ಲಿ ಕ್ಯಾಬಿನು? ಕ್ಯಾಬಿನ್ ಏನ್ ಕೊಟ್ಟಿದ್ದಾರೆ?
ಹಾ, ಎಲ್ಲರೂ ಯಾವ ಕಡೆ ಬೇಕಾದ್ರೆ ಬರ್ಬೋದಾ? ಮೇಡಮ್ ಅವ್ರೆ, ಏನಿದು? ಯಾರು ಬೇಕಾದ್ರೂ ಒಳಗಡೆ ಸೇರಿಸ್ತಾ ಇದ್ರೆ ಏನಿದು? ಯಾವ ಮಟ್ಟಕ್ಕೆ ಹೋಗಿದೆ? ಏ, ಲೈವ್ ಮಾಡ್ರಪ್ಪ ಅಲ್ಲಿಂದ, ಲೈವ್ ಮಾಡ್ಕೊಂಬರ್ರಪ್ಪ. ಈ ಮೇಡಮ್ ಅಂತೂ ಹೇಳಿ ಹೇಳಿ ಸಾಕಾಗಿದೆ. ಲೈವ್ ಮಾಡ್ಕೊಂಬರ್ರಿ, ಲೈವ್ ತಗೊಂಬರ್ರಿ. ಯಾರು ಬೇಕಾದ್ರೂ ಓಡ್ತಾರೆ, ಒಬ್ರು ಐಡೆಂಟಿ ಕಾರ್ಡ್ಗಳಾಕಲ್ಲ, ಏನೂ ಇಲ್ಲ. ಇನ್ನೇನು ಜವಾಬ್ದಾರಿ ಇಲ್ಲಿ ಯಜಮಾನ್ರು ಬೇಕು. ಈ ಅಮ್ಮ ಎರಡು ಮೂರು ಸತಿ ಸಿಕ್ಕಾಕೊಂಡ್ರು ಈ ಅಮ್ಮ ಇಲ್ಲಿ ಇಲ್ಲೇ ಕೂರಿಸ್ತಾರೆ. ಸೊಬ್ರೆ ಅಲ್ಲಿ ಹೋಗಿ DR ಕೇಳ್ತಾರೆ, DR ಕೇಳಲ್ಲ. ಎತ್ಕೊಬರ್ರಪ್ಪ ಆಚೆ ಅಂತ ಲೈವ್. ನಾನು ವಿಡಿಯೋ ಮಾಡಿದ್ದೀನಿ, ಲೈವ್ ಎತ್ಕೊಬರ್ರಿ ಆಚೆಯಿಂದ. ಆ ವಿಡಿಯೋನ ಹಾಕೋಣ, ತಗೊಬರ್ರಪ್ಪ ಆಚೆ, ನಾನು ಮಾತಾಡ್ತೀನಿ, ತಗೊಬರ್ರಿ. ಹೋಗ್ ಹೋಗ್ ಹೋಗು, ತಗೊಂಬ.